ತನ್ವಿಗೆ ಒಂದ್ ರೌಂಡ್ ಎತ್ಕೊಂಡಿದ್ದೀನಿ. ಮುಗಿಸ್ಕೊಂಡ್ ಬಂದು ತಿಂಡಿ ತಿಂತಾರೆ. ಇವತ್ತು ತಿಂಡಿ ದೀಪಾವಳಿವರೆಗೂ ಕೂಡ ಇಲ್ಲಿ ಬಟ್ಟೆ ತೋಟಕ್ಕೊಂದು ನವಿಲ್ ಬಂದಿತ್ತು. ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೆ, ವ್ಲಾಗ್ ತುಂಬಾ ಲೆಂತಿ ಆಗ್ತದೆ ಅಂತ. ಮತ್ತೆ ಇಲ್ಲಿಂದನೇ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಣ್ಣ ಅಕ್ಕೆಲ್ಲ ಹೊರಗಡೆ ಹೋಗಿದ್ರಲ್ವಾ, ರಾತ್ರಿ ಸುಮಾರು ಏಳುವರೆಗೆ ಮನೆಗ್ ಬಂದ್ರು. ತನ್ವಿಗೆ ಒಂದ್ ರೌಂಡ್ ಎತ್ಕೊಂಡಿದೀನಿ. ತುಂಬಾ ದಿನ ಆಗಿತ್ತು ತನ್ವಿಗೆ ನೋಡ್ದೇನೆ. ಅಣ್ಣ ಅದ್ಕೆ ಬರ್ತಾನೆ ನಾನ್ ವೆಜ್ ಅನ್ನ ತಂದಿದ್ರು, ಮೀನ್ ತಂದಿದ್ರು, ಹಾಗೇನೆ ಚಿಕನ್ ಕೂಡ ತಂದಿದ್ರು. ಅಕ್ಕ ಮಸಾಲೆ ರುಬ್ತಾ ಇದ್ರು. ಅಣ್ಣ ಬಂದಿದ್ದೆ ಸ್ವಲ್ಪ ಅದು ಕಾರ್ಬೋನ್ ಏನೋ ಬಂದಿತ್ತಂತೆ, ಸ್ವಲ್ಪ ಸರಿ ಮಾಡಿದ್ರು ಕರೆಂಟ್ ಅನ್ನ. ಹಾಗಾಗಿ ಅಕ್ಕ ಮಸಾಲೆ ರುಬ್ತಾ ಇದ್ರು. ಮಕ್ಳೆಲ್ಲ ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಅದಕ್ಕೆ ಮಕ್ಕಳಿಗೆಲ್ಲ ಒಂದೊಂದು ಪಿಸ್ತೂಲ ತಂದ್ಕೊಟ್ಟಿದ್ರು, ಕೇಪ್ ಹಾಕೊಂಡು ಹೊಡಿತಾರಲ್ವಾ ಅದನ್ನ ಅದನ್ನ ತಗೊಂಡು ಆಟ ಆಡ್ತಾ ಇದ್ರು. ಅಕ್ಕ ಇಲ್ಲಿ ಆ ಈ ಬಂಗಡೆ ಮೀನಿನ ಕಟ್ನೆ ಮಾಡೋದಕ್ಕೆ ಈ ಖಾರ ಹುಳಿ ಹಾಕ್ತಾರಲ್ವಾ ಅದನ್ನ ಮಾಡೋದಕ್ಕೆ ಮಸಾಲೆ ರುಬ್ಬಿದ್ರು. ಅದಕ್ಕೆ ನಾನ್ ವೆಜ್ ಅನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಮತ್ತೆ ನಾನ್ ವೆಜ್ ಎಲ್ಲ ಮುಟ್ಟೋದಕ್ಕೆ ಹೋಗ್ಲಿಲ್ಲ, ನನ್ಗೆ ಗುರುವಾರ ಅಲ್ವಾ, ಹಾಗಾಗಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡ್ಸ್ಕೊಡ್ತಾ ಇದ್ದೆ. ಮತ್ತೆ ಚಿಕನ್ದು ಚಿಲ್ಲಿ ಮಾಡ್ಬೇಕಂತ ಹೇಳಿದ್ರು, ಹಾಗಾಗಿ ಅದಕ್ಕೆ ನಾನ್ ವೆಜ್ ಕ್ಲೀನ್ ಮಾಡ್ತಾ ಇದ್ರು. ಮೊದ್ಲಿಗೆ ಫಿಶ್ ಅನ್ನ ಕ್ಲೀನ್ ಮಾಡಿದ್ರು, ನಂತರ ಚಿಕನ್ ಕೂಡ ಕ್ಲೀನ್ ಮಾಡಿದ್ರು. ಮಕ್ಳೆಲ್ಲ ಆಡೋದ್ರಲ್ಲಿ ಬ್ಯುಸಿ ಆಗಿದ್ರು. ನಾನು ಅಕ್ಕಂಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಟ್ಟೆ ಅಷ್ಟೇನೆ. ಅಂದ್ರೆ ಈ ಬೆಳ್ಳುಳ್ಳಿ ಬಿಡ್ಸೋದು ಇವೆಲ್ಲ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿ ಕೊಟ್ಟೆ. ಅಕ್ಕ ಆ ಮಸಾಲೆ ಎಲ್ಲ ರುಬ್ಕೊಂಡ್ರು. ತನ್ವಿ ಏನೋ ಸ್ಟೋರಿ ಹೇಳ್ತಾ ಇದ್ಲು, ಹಾಗಾಗಿ ನಾನು ಎತ್ಕೊಂಡಿದ್ದೆ. ಇವ್ರು ವಿಡಿಯೋ ಮಾಡ್ತಾ ಇದ್ದಾಗ್ಲೇ ಸೈಲೆಂಟ್ ಆಗಿದ್ದಾಳೆ ತನ್ವಿ. ಅಕ್ಕ ಇಲ್ಲಿ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಡ್ತೀನಿ, ನೀನು ಸ್ವಲ್ಪ ಇವನ್ನೆಲ್ಲ ಫ್ರೈ ಮಾಡು ಚಿಲ್ಲಿ ಮಾಡೋದಕ್ಕೆ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಈರುಳ್ಳಿ ಎಲ್ಲ ಫ್ರೈ ಮಾಡಿದೆ. ಮೊದ್ಲಿಗೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿದೆ. ನಂತರ ಚಿಕನ್ ಹಾಕಿದ ತಕ್ಷಣ ನಾನೇ ಅಂದ್ರೆ ಹ್ಮ್ ಚಿಲ್ಲಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಮೀನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಇಟ್ಟಿದ್ರು. ನಮ್ಮ ಅಣ್ಣ ಹೇಳ್ತಾ ಇದ್ರು, ಇವತ್ತು ನೀವು ನಾನ್ ವೆಜ್ ತಿನ್ನೋದಿಲ್ಲ ಅಲ್ವಾ, ಆ ಇಲ್ಲ ಅಂತಂದ್ರೆ ಫ್ರೆಶ್ ಮೀನೆಲ್ಲ ತಿನ್ಬಹುದಿತ್ತು ಅಂತ ಹೇಳ್ತಾ ಇದ್ರು. ನಾನು ಮೊದ್ಲಿಗೆ ಈ ಚಿಕನ್ ಚಿಲ್ಲಿ ಮಾಡೋದಕ್ಕೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ನಂತರ ಇವಾಗ ಟೊಮೆಟೊ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಚಿಕ್ಕ ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೆ. ಪಕ್ಕದ ಮನೆ ಅಮ್ಮ ಎಲ್ಲ ಬಂದಿದ್ರು, ಅವರನ್ನ ಮಾತಾಡ್ಸೋದಕ್ಕೆ ಅಂತ ನಾನು ಹೊರಗಡೆ ಹೋಗಿದ್ದೆ. ರಾತ್ರಿ ಯಾರಾದ್ರೂ ಬರ್ತಾರೆ ಅಂದ್ರೆ ಪಕ್ಕದ ಮನೆಯಲ್ಲಿ ಟಿವಿ ಇಲ್ಲ ಅಂತಂದಾಗೆಲ್ಲ ಇಲ್ಲಿ ಬರ್ತಾರೆ ಅಮ್ಮ ಮನೆಗೆ, ಟಿವಿ ಎಲ್ಲ ಹಾಳಾದ್ರೆ. ಚಿಲ್ಲಿ ಮಾಡೋದಕ್ಕೆ ಈರುಳ್ಳಿ ಫ್ರೈ ಮಾಡ್ಕೊಂಡೆ ಅಲ್ವಾ, ನಂತರ ನಾನಿಲ್ಲಿ ಈ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಗೇನೆ ಈ ಹಸಿಮೆಣಸಿನ್ಕಾಯಿ ಇವೆಲ್ಲ ಹಾಕಿ ಪೇಸ್ಟ್ ಮಾಡಿದ್ದನ್ನ ಈರುಳ್ಳಿಗೆ ಹಾಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ತಾ ಇರುವಂತಹ ಪಾತ್ರೆಗೆ ಹಾಕೊಂಡಿದ್ದೀನಿ. ಅಕ್ಕ ಇಲ್ಲಿ ನಾಳೆ ಮೀನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೀನನ್ನ ಫ್ರಿಡ್ಜ್ ಅಲ್ಲಿ ಇಡ್ತಾ ಇದ್ದಾರೆ. ನಾಳೆ ಕೂಡ ಶುಕ್ರವಾರ, ನಾವ್ ಯಾರು ಕೂಡ ತಿನ್ನೋದಿಲ್ಲ, ಮಕ್ಕಳೆಲ್ಲ ತಿಂತಾರಲ್ವಾ, ಹಾಗಾಗಿ ಹ್ಮ್ ಅಕ್ಕ ಎತ್ತಿಡ್ತಾ ಇದ್ದಾರೆ. ಇಲ್ಲಿ ಇವೆಲ್ಲ ರೆಡಿ ಆಗ್ತಾ ಇದ್ದ ಹಾಗ್ಲೆ ಟೊಮೆಟೊ ಕೂಡ ಹಾಕಿದ್ದೆ. ನಂತರ ಅಕ್ಕ ಬಂದು ಚಿಕನ್ ಹಾಕ್ಬಿಟ್ಟು ಇವಾಗ ಅಕ್ಕನೇ ಕುಕ್ ಮಾಡ್ತಾರೆ. ಮತ್ತೆ ನಾನು ನಾನ್ ವೆಜ್ ಅನ್ನ ಮುಟ್ತಾ ಇಲ್ಲ. ಒಂದ್ ಕಡೆ ಇಲ್ಲಿ ಮೀನು ಖಾರ ಹುಳಿ ಹಾಕಿದ್ದಾರೆ, ಚಿಕನ್ ಹಾಕ್ಬಿಟ್ಟು ಬೇಯೋದಕ್ ಬಿಟ್ಟಿದ್ದಾರೆ ಅಲ್ಲೇನೆ. ಆ ವಿಡಿಯೋಗೆ ಹಾಗೆ ವಾಯ್ಸ್ ಇಟ್ಟಿಲ್ಲ, ತುಂಬಾ ಜೋರ್ ಗಲಾಟೆ ಇತ್ತು ಹಾಗಾಗಿ. ಚಿಕನ್ ಚೆನ್ನಾಗಿ ಬೆಂದಿದ ನಂತರ ಅಕ್ಕ ಇವಾಗ ಇದಕ್ಕೆ ಮಸಾಲೆ ಎಲ್ಲ ಸೇರಿಸ್ತಾರೆ. ಏನಂತಂದ್ರೆ ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ ಪೌಡರು, ಇನ್ನ ಎವರೆಸ್ಟ್ ಮಸಾಲ ಸೇರಿಸ್ತಾ ಇದ್ದಾರೆ, ಎವರೆಸ್ಟ್ ಚಿಕನ್ ಮಸಾಲ ಸೇರಿಸ್ತಾ ಇದ್ದಾರೆ. ಇವಿಷ್ಟನ್ನ ಸೇರಿಸಿದ್ರೆ ಆಯ್ತಂತೆ, ಒಂದು ಚಿಕನ್ ಚಿಲ್ಲಿ ರೆಡಿ ಆಗ್ತದೆ, ಅಂದ್ರೆ ಚಿಕನ್ ಸುಕ್ಕ ತರ ರೆಡಿ ಆಗ್ತದೆ ಅಂತ ಹೇಳ್ತಾ ಇದ್ರು. ತುಂಬಾ ಸಿಂಪಲ್ ಆಗಿ ಮಾಡ್ತೀನಿ, ತುಂಬಾ ಟೇಸ್ಟಿ ಆಗಿರ್ತದೆ ಅಂತ ಹೇಳ್ತಾ ಇದ್ರು. ಆದ್ರೆ ನನ್ಗೆ ಟೇಸ್ಟ್ ಮಾಡೋ ಆಪ್ಷನ್ ಇರ್ಲಿಲ್ಲ ಇವತ್ತಿನ ದಿನ. ಮಕ್ಳೆಲ್ಲ ಹೇಳ್ತಾ ಇದ್ರು ಊಟ ಮಾಡುವಾಗ ಟೇಸ್ಟಿ ಆಗಿದೆ ಚಿಕನ್ ಅಂತ ಹೇಳ್ತಾ ಇದ್ರು. ನಾನು ಸ್ವಲ್ಪ ತೆಂಗಿನಕಾಯಿ ಎಲ್ಲ ತುರ್ಕೊಳ್ತಾ ಇದ್ದೆ. ನನ್ಗೆ ಗುರುವಾರ ಅಲ್ವಾ, ನಾನು ರವಾ ರೊಟ್ಟಿ ಮಾಡ್ಕೊಳ್ಳೋಣ ಅಂತ. ಮತ್ತೆ ಚಪಾತಿ ಎಲ್ಲ ಮಾಡಿದ್ರೆ ತುಂಬಾ ಚಪಾತಿ ಹಣಿತಾ ಇರ್ಬೇಕು ಅಂತ ಹೇಳ್ಬಿಟ್ಟು ರವಾ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಿಚನ್ ಎಲ್ಲ ನೀಟ್ ಮಾಡಿ ಕೊಟ್ರು. ಹ್ಮ್ ಕಿಚನ್ ಎಲ್ಲ ಫುಲ್ ಒರೆಸ್ಬಿಟ್ಟು, ಗ್ಯಾಸಿಂದ ಅದು ಸ್ಟ್ಯಾಂಡ್ ಬರ್ತದಲ್ವಾ, ಅದನ್ನೆಲ್ಲ ತೊಳೆದು ಫುಲ್ ಕ್ಲೀನ್ ಮಾಡ್ಕೊಟ್ಟಿದ್ರು. ಅವರು ನಾನ್ ವೆಜ್ ಅಡ್ಗೆ ಎಲ್ಲ ಆ ಕಡೆ ಕಿಚನ್ ಅಲ್ಲಿ ಇಟ್ಕೊಂಡ್ರು. ಅವರಿಗೆಲ್ಲ ಊಟ ಬಡಿಸ್ತಾ ಇದ್ದ ಹಾಗ್ಲೇನೆ ನಾನು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಬಂದೆ. ನಾವು ಗುರುವಾರ ಒಂದ್ ಹೊತ್ತು ಊಟ ಮಾಡ್ತೀವಿ ಅಲ್ವಾ, ಇನ್ನ ಒಂದ್ ಹೊತ್ತು ಊಟ ಮಾಡೋದಿಲ್ಲ. ಇನ್ನ ಅದಕ್ಕೆ ಇಲ್ಲಿ ನಾಳೆ ಇಡ್ಲಿಗೆ ರುಬ್ಬೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ರು. ಅದಕ್ಕೆ ಗ್ರೈಂಡರ್ ಅಲ್ಲೇನೆ ರುಬ್ತಾರೆ ಇಡ್ಲಿಗೆ. ಮತ್ತೆ ನನ್ಗೆ ಅವತ್ತಿನ ದಿನ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ, ಅಂದ್ರೆ ರಾತ್ರಿ ಅವ್ರು ಊಟ ಮಾಡೋ ಕ್ಲಿಪ್ಪಿಂಗ್ ಎಲ್ಲ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದ್ ಬಂದು ಮಕ್ಳೆಲ್ಲ ತಿಂಡಿ ತಿಂತ ಕುತ್ಕೊಂಡಿದ್ದಾರೆ. ಅಮ್ಮ ಮನೆಗ್ ಬಂದ್ರೆ ನಾನು ಹತ್ ಗಂಟೆ ಸುಮಾರು ಸ್ನಾನ ಮಾಡ್ತೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಎಲ್ಲ ಸ್ನಾನ ಮಾಡೋದಿಲ್ಲ, ಏನಾದ್ರೂ ಚಿಕ್ಕ ಚಿಕ್ಕ ಪುಟ್ಟ ಕೆಲ್ಸ ಇದ್ದಿದ್ದೆಲ್ಲ ಮಾಡ್ಕೊಂಡು ಸ್ನಾನ ಮಾಡ್ತೀನಿ. ಮಕ್ಳೆಲ್ಲ ತಿಂಡಿ ತಿಂದು ಹೊರಗಡೆ ಬಂದಿದ್ದಾರೆ. ನಾವು ಕುತ್ಕೊಂಡು ತಿಂಡಿ ತಿಂತಾ ಇದ್ವಿ. ನಮ್ಮನೆಯವರು ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಅವರು ಸ್ನಾನ ಮುಗಿಸ್ಕೊಂಡ್ ಬಂದು ತಿಂಡಿ ತಿಂತಾರೆ. ಇವತ್ತು ತಿಂಡಿ ಇಡ್ಲಿ ಮತ್ತೆ ಚಟ್ನಿ ಆಗಿತ್ತು. ಮಕ್ಕಳೆಲ್ಲ ಅಭ್ಯಾಸ ಮಾಡ್ತಾ ಇದ್ದಾರೆ. ರಜಾ ದಿನಗಳಲ್ಲೂ ಕೂಡ ಅಭ್ಯಾಸ ಮಾಡೋದಕ್ಕೆ ಕೊಡ್ತಾರಲ್ವಾ, ಹೋಮ್ ವರ್ಕ್ ಎಲ್ಲ ಕೊಡ್ತಾರೆ. ಹೋಮ್ ವರ್ಕ್ ಮಾಡ್ಕೊಳ್ತಾ ಕುತ್ಕೊಂಡಿದ್ದಾರೆ. ಇವರಿಬ್ರು ಒಂದ್ ಕಡೆ ಕುತ್ಕೊಂಡು ಹೋಮ್ ವರ್ಕ್ ಮಾಡ್ಕೊಳ್ತಾ ಇದ್ರು. ಇನ್ನು ಅನುಶ್ರೀನ ಒಂದ್ ಕಡೆ ಕುತ್ಕೊಂಡಿದ್ಲು. ತನ್ವಿ ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವತ್ತು ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾಳೆ, ಪ್ಯಾಂಟು ಮತ್ತೆ ಟೀ ಶರ್ಟು. ನಮ್ಮಕ್ಕ ಇವತ್ತು ಏಡಿ ಹಿಡ್ದಿದ್ರು. ಇದ್ ಬಂದು ಕಲ್ಲೇಡಿ, ಹ್ಮ್ ನಮ್ಮೂರ್ ಕಡೆ ಹಳ್ಳದಲ್ಲೆಲ್ಲ ಸಿಗ್ತದೆ. ಏಡಿ ಹಿಡ್ದಿದ್ರು. ನಮ್ಮನೆಯವರು ವಿಡಿಯೋ ಮಾಡ್ತಾ ಇದ್ದಾರೆ. ಅಕ್ಕ ಬಂದಾಗೆಲ್ಲ ಏಡಿ ಹಿಡಿತಾರೆ. ನನ್ನ ಹತ್ರ ಏಡಿ ಎಲ್ಲ ಹಿಡಿಯೋದಕ್ಕಾಗೋದಿಲ್ಲ, ನನಗ್ ತುಂಬಾ ಭಯ. ನಾನ್ ಯಾವತ್ತೂ ಕೂಡ ಏಡಿನ ಹಿಡ್ದಿದ್ದಿಲ್ಲ. ನನ್ನ ಅಣ್ಣ ಕೂಡ ಅಷ್ಟೇನೆ, ಅಣ್ಣಗೂ ಕೂಡ ಸ್ವಲ್ಪ ಭಯನೇ, ಏಡಿ ಎಲ್ಲ ಹಿಡಿಯೋದಕ್ ಹೋಗೋದಿಲ್ಲ.
ಚಂದದಲ್ಲ ಏಡಿಯಲ್ಲವ. ಹಾ, ತಿಂತು ಎಲ್ಲೇ ತಿಂತು.
ನಂದು ಸ್ನಾನ ಎಲ್ಲ ಆಯ್ತು. ಇವಾಗ ನಾನು ಬಟ್ಟೆ ತೊಳೆಯೋದಕ್ಕೆ ಅಂತ ಕೆಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಹಳ್ಳದಲ್ಲಿ ನೀರೆಲ್ಲ ಹರಿತಾ ಇರ್ತದಲ್ವಾ, ಸಾಮಾನ್ಯವಾಗಿ ಇಲ್ಲಿ ಕೆಳಗಡೆನೆ ಬರ್ತಾರೆ ಬಟ್ಟೆ ವಾಶ್ ಮಾಡೋದಕ್ಕೆ. ಕೆಲವೊಂದಿನ ಅಲ್ಲೇ ಮನೆ ಹತ್ರಕ್ಕೆ ಕಲ್ಲಿದೆ, ಅಲ್ಲೇನೆ ವಾಶ್ ಮಾಡ್ತಾರೆ. ನನ್ಗೆ ಈ ತರ ಎಲ್ಲ ಹೊಳೆನಲ್ಲಿ ಬಟ್ಟೆ ತೊಳೆಯೋದಕ್ ಸಿಗೋದು ಅಮ್ಮ ಮನೆಗ್ ಹೋದಾಗ ಮಾತ್ರ ಅಲ್ವಾ. ಹಾಗಾಗಿ ನಾನಿವತ್ತು ಇಲ್ಲೇ ಬಟ್ಟೆ ತೊಳೆದ್ರೆ ಆಯ್ತು ಅಂತ ಬಂದಿದ್ದೀನಿ ಕೆಳಗಡೆ. ಇಲ್ಲೆಲ್ಲ ಬೇಲಿ ಹಾಕ್ಬಿಟ್ಟಿದ್ದಾರೆ. ಕಳೆದ ವ್ಲಾಗ್ ಅಲ್ಲೇ ನಾನು ಹೇಳಿದ್ದೆ ಹಂದಿ ಬರ್ತದೆ ಅಂತ ಹೇಳ್ಬಿಟ್ಟು ಬೇಲಿ ಎಲ್ಲ ಹಾಕ್ಬಿಟ್ಟು ಈ ತರ ಕಟ್ಟಿಟ್ಬಿಟ್ಟಿದ್ದಾರೆ. ರಾತ್ರಿ ಹಂದಿ ಬಂದು ಈ ಅಡಕೆ ಸಸಿ ಎಲ್ಲ ತಿನ್ಬಿಡ್ತದೆ. ಹಾಗಾಗಿ ಇಲ್ಲಿ ನೀರ್ ಹರಿತಾನೆ ಇರ್ತದೆ. ಈ ದೀಪಾವಳಿವರೆಗೂನು ಕೂಡ ಇಲ್ಲಿ ಬಟ್ಟೆ ಎಲ್ಲ ತೊಳಿಬಹುದು ಈ ಹಳ್ಳದಲ್ಲಿ. ಆ ನವೆಂಬರ್ ವರೆಗೂನು ಕೂಡ ನೀರ್ ಇರ್ತದೆ. ಇದು ಪುಟ್ಟ ಹಳ್ಳ, ಇನ್ನ ಒಂದಿದೆ ಅಲ್ವಾ ದೊಡ್ಡ ಹಳ್ಳ, ಅಲ್ಲಿ ಜಾಸ್ತಿ ದಿನಾನೇ ನೀರ್ ಇರ್ತದೆ. ಅಂದ್ರೆ ಜಾನ್ವರಿ ಫೆಬ್ರವರಿವರೆಗೂನು ಕೂಡ ನೀರ್ ಇರ್ತದೆ. ಮಕ್ಳೆಲ್ಲ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಹೇಳ್ತಾರೆ ಅಂತ ಸುಮ್ನೆ ಬಂದಿದ್ದೆ ಬಟ್ಟೆ ವಾಶ್ ಮಾಡೋದಕ್ಕೆ ನಾನು ಒಬ್ಳೇನೆ. ಅವರಿಗೆಲ್ಲ ಕರ್ಕೊಂಡ್ ಬಂದ್ರೆ ಸುಮ್ನೆ ನೀರಲ್ಲೆಲ್ಲ ಇಳ್ಕೊಂಡು ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ನೀರಲ್ಲಿ ಚಿಕ್ಕ ಚಿಕ್ಕ ಮೀನೆಲ್ಲಾನು ಇತ್ತು. ನಾನು ಬಟ್ಟೆ ತೊಳಿತಾ ಇದ್ದೆ. ಅಷ್ಟ್ರಲ್ಲಿ ಅಕ್ಕ ಮತ್ತೆ ಅತ್ತಿಗೆ ಇಬ್ರುನು ಕೂಡ ಬಂದ್ರು. ಅವರು ಇಲ್ಲಿ ಸ್ವಲ್ಪ ಹಸಿ ಹುಲ್ಲನ್ನ ತೆಗ್ಯೋದಕ್ ಬಂದಿದ್ದಾರೆ, ಹಸುಗೆ ತಿನ್ನೋದಕ್ ಹಾಕೋದಕ್ಕೆ. ಅಷ್ಟ್ರಲ್ಲಿ ನಂದು ಬಟ್ಟೆ ಜಾಲ್ಸಿದ್ದು ಕೂಡ ಆಯ್ತು. ನಾನು ಹೋಗ್ತಾ ಇದ್ದೆ ಆ, ಮನೆ ಕಡೆ. ಅದ್ಕೆ ನನ್ ಹತ್ರ ಸ್ವಲ್ಪ ದಾಲ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಬಟ್ಟೆ ವಾಶ್ ಮಾಡ್ಕೊಂಡು ಮೇಲ್ಗಡೆ ಹೊರಟೆ. ಇವ್ರು ಸ್ವಲ್ಪ ಹಸಿ ಹುಲ್ಲನ್ನ ಕುಯ್ಕೊಂಡ್ ಬರ್ತೀವಿ, ಬೇಗ ಬರ್ತೀವಿ, ನಿನ್ ಮನೆಗ್ ಹೋಗು ಅಂತ ಹೇಳಿದ್ರು. ಹಸಿ ಹುಲ್ಲೆಲ್ಲ ಕೊಯ್ದ್ಬಿಟ್ಟು ನಾವ್ ನಂತರ ಸ್ನಾನ ಮಾಡ್ತೀವಿ ಅಂತ ಹೇಳಿದ್ರು. ಅಮ್ಮ ಕೂಡ ಮನೆಯಲ್ಲೇ ಇದ್ರು. ಹಸುಗೆಲ್ಲ ಅಕ್ಕಚ್ಚೆಲ್ಲ ಹಾಕ್ಬಿಟ್ಟು ಮಕ್ಳು ಮಾತ್ರ ಇದ್ದಾರೆ ಅಂತ ಮಕ್ಳನ್ನ ನೋಡ್ತಾ ಮನೆಯಲ್ಲೇ ಇದ್ರು ಅಮ್ಮ. ಅಮ್ಮ ಅನ್ನ ಎಲ್ಲ ಮಾಡ್ತಾ ಇದ್ರು. ತನ್ವಿ ಮತ್ತೆ ಅನುಶ್ರೀ ಇಬ್ರುನು ನಾವ್ ಬರುವಷ್ಟ್ರಲ್ಲಿ ಕೊಟ್ಟಿಗೆ ಹತ್ರ ಹೋಗ್ಬಿಟ್ಟು ಕಟ್ಟೆ ಮೇಲೆ ಕುತ್ಕೊಂಡಿದ್ದಾರೆ. ತನ್ವಿ ಏನಾದ್ರು ಬಿದ್ರೆ ಎಮ್ಮೆ ಕಾಲಡಿಗೆನೆ, ಹೇಳಿದ್ರೆ ಕೇಳೋದಿಲ್ಲ, ಅಲ್ಲಿ ಹೋಗಿ ಕುತ್ಕೊಳ್ತಾಳೆ. ಆ ಎಮ್ಮೆ ಏನು ಕೂಡ ಮಾಡೋದಿಲ್ಲ, ಅಂದ್ರೆ ಸ್ವಲ್ಪ ನೆಕ್ಕೋದಕ್ಕೆಲ್ಲ ಬರ್ತದೆ ಅದ್ರ ನಾಲ್ಗೆಯಿಂದ.
ನಾನು ಬಟ್ಟೆ ಎಲ್ಲ ಒಣಗಿಸ್ತಾ ಇದ್ದೆ. ಅಮ್ಮ ಏನೋ ಮಾತಾಡ್ತಾ ಇದ್ರು ಅಲ್ಲೇನೆ. ಅಮ್ಮನ ಹತ್ರ ಮಾತಾಡ್ತಾ ಮಾತಾಡ್ತಾ ಬಟ್ಟೆ ಎಲ್ಲ ಒಣಗ್ಸಿದ್ದಾಯ್ತು ನಂದು. ಮತ್ತೆ ನೀವು ಕೇಳ್ಬಹುದು, ನಿಮ್ಮ ಅಣ್ಣ ಎಲ್ಲಿ ವಿದ್ಯಾ ಅವ್ರೆ, ಎಲ್ಲೂ ಕೂಡ ವ್ಲಾಗ್ ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಅಣ್ಣ ಒಂದು ಪರ್ಸನಲ್ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ರು, ಹಾಗಾಗಿ ಇವತ್ತು ಇಡೀ ದಿನ ಮನೆಯಲ್ಲಿ ಇರ್ಲಿಲ್ಲ. ಅಣ್ಣ ಈ ವಿಡಿಯೋನಲ್ಲಿ ಇಲ್ಲ, ಮೊದ್ಲಿಗೆ ಹೇಳ್ಕೊಂಡ್ ಬಿಡ್ತೀನಿ, ಮತ್ತೆ ನೀವು ಕಾಮೆಂಟ್ ಅಲ್ಲಿ ಕೇಳ್ತೀರಿ ನನ್ಗೆ. ಹಾಗೆ ನಾನು ಕಿಚನ್ಗೆ ಬಂದೆ. ಅದಕ್ಕೆ ನನ್ನ ಹತ್ರ ಸ್ವಲ್ಪ ದಾಲ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ಕುಕ್ಕರಲ್ಲಿ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ಅಷ್ಟರಲ್ಲಿ ತೋಟಕ್ಕೊಂದು ನವಿಲ್ ಬಂದಿತ್ತು. ಮಕ್ಳೆಲ್ಲ ಜೋರಾಗಿ ಕೂಗೋದಕ್ ಸ್ಟಾರ್ಟ್ ಮಾಡಿದ್ರು. ಅದು ಹೊರಟೆ ಹೋಯ್ತು. ತುಂಬಾ ದೂರದಲ್ಲಿತ್ತು. ಹತ್ರ ಹೋಗಿ ವಿಡಿಯೋ ಮಾಡೋದಕ್ಕೆ ಹೋದ್ರೆ ಅದು ಹೊರಟೋಗ್ತದೆ. ಹಾಗಾಗಿ ಆದಷ್ಟು ದೂರದಿಂದಾನೇ ಝೂಮ್ ಹಾಕ್ಬಿಟ್ಟು ತೋರ್ಸಿದೀವಿ. ಮುಂಚೆಲ್ಲ ನಾನಿದ್ದಾಗೆಲ್ಲಾನು ಬರ್ತಾ ಇರ್ಲಿಲ್ಲ, ಇವಾಗೆಲ್ಲ ಜಾಸ್ತಿ ಅಂತೆ ಅಮ್ಮ ಹೇಳ್ತಾ ಇರ್ತಾರೆ. ನವಿಲೆಲ್ಲ ಇವಾಗ ಜಾಸ್ತಿ ಬರ್ತಾನೆ ಇರ್ತದೆ ಪ್ರತಿದಿನ ಅಂತ ಹೇಳ್ತಾ ಇದ್ರು. ನಾನಿದ್ದಾಗೆಲ್ಲ ನಮ್ ತೋಟದಲ್ಲಿ ಈ ತರ ನಾನ್ ನೋಡೇ ಇಲ್ಲ ಯಾವತ್ತೂನು ಕೂಡ. ಇವರೆಲ್ಲ ನಮ್ಮ ಮನೆಯವ್ರ ಹಿಂದೆನೆ ಹೋಗಿದ್ರು ಮಕ್ಳೆಲ್ಲಾರುನು, ಹಾಗಾಗಿ ಅದು ಹೊರಟೆ ಹೋಯ್ತು. ಸುಮ್ನೆ ಹೋಗಿದ್ದಿದ್ರೆ ವಿಡಿಯೋ ಮಾಡ್ಕೊಂಡ್ ಬರ್ಬೋದಿತ್ತು. ಅಷ್ಟ್ರಲ್ಲಿ ಅನಿರುದ್ಧ್ ಹೋಗ್ಬಿಟ್ಟು ನನ್ಗೆ ಒಗ್ಗರಣೆ ಸೊಪ್ಪೆಲ್ಲ ತಂದ್ಕೊಟ್ಟ ಒಗ್ಗರಣೆ ಹಾಕೋದಕ್ಕೆ. ಅಲ್ಲೇ ಅಮ್ಮನ್ ಜೊತೆ ಮಾತಾಡ್ತಾ ನಾನ್ ಕುಂತಿದ್ದೆ. ಸ್ವಲ್ಪ ಕುಕ್ಕರ್ ವಿಸಲ್ ಎಲ್ಲ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು. ಮಕ್ಳೆಲ್ಲ ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿದ್ರು. ಅಷ್ಟ್ರಲ್ಲಿ ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇತ್ತು. ತುಂಬಾ ಜೋರಾಗಿ ಮಳೆ ಬಂದ್ರೆ ಬಟ್ಟೆ ತೆಗ್ದ್ರೆ ಆಯ್ತು ಅಂತ ನಾನು ಮತ್ತೆ ಬಟ್ಟೆ ತೆಗ್ಯೋದಕ್ ಹೋಗ್ಲಿಲ್ಲ. ದಾಲ್ಗೆ ಒಂದು ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆದ್ರಿಂದ ನಾನು ಕೂಡ ನಾನ್ ವೆಜ್ ಅನ್ನ ತಿನ್ನೋದಿಲ್ಲ, ಅಕ್ಕ ಕೂಡ ತಿನ್ನೋದಿಲ್ಲ, ಅತ್ತೆ ಕೂಡ ತಿನ್ನೋದಿಲ್ಲ. ಮಕ್ಕಳು ತಿಂತಾರೆ, ಹಾಗೇನೆ ನಮ್ಮಮ್ಮ ಕೂಡ ನಾನ್ ವೆಜ್ ಅನ್ನ ತಿಂತಾರೆ ಇವತ್ತಿನ ದಿನ. ದಾಲ್ಗೆ ಒಂದು ಒಗ್ಗರಣೆ ಕೂಡ ಹಾಕ್ದೆ ನಾನು. ಮತ್ತೆ ಇವತ್ತು ಪಲ್ಯ ಏನು ಮಾಡೋದಕ್ ಹೋಗ್ಲಿಲ್ಲ, ಆ ಉಪ್ಪಿನಕಾಯಿ ಇದೆ ಸಾಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ನಾನು. ಅಮ್ಮ ಅನ್ನ ಮತ್ತೆ ಕುಡಿಯೋದಕ್ಕೆ ರಾಗಿ ಗಂಜಿ ಎಲ್ಲ ಮಾಡಿದ್ರು. ನಾನು ಸ್ನಾನ ಮುಗಿಸ್ಕೊಂಡ್ ಬಂದು ದಾಲ್ ಮಾಡಿದಷ್ಟೇನೆ. ಮತ್ತೆ ಕುಕ್ಕರ್ ಮುಚ್ಚಳನ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ, ಮತ್ತೆ ಬಿಸಿ ಆರ್ ಹೋಗ್ತದೆ ಅಂತ. ಊಟಕ್ಕೆ ಇನ್ನ ಸ್ವಲ್ಪ ಲೇಟ್ ಇತ್ತು, ಹಾಗಾಗಿ ಅಮ್ಮನ್ ಮನೆಗ್ ಹೋದ್ರೆ ಅಡ್ಗೆ ಎಲ್ಲ ಮಾಡೋದಕ್ ಹೋದ್ರೆ ಹುಡ್ಕಾಡ್ತಾನೆ ಇರ್ತೀನಿ. ಇವತ್ತು ಇಂಗನ್ನ ಹುಡ್ಕಿ ಹುಡ್ಕಿ ಸಾಕಾಯ್ತು, ಕೊನೆಗೂ ಕೂಡ ಇಂಗ್ ಸಿಗ್ಲೇ ಇಲ್ಲ. ಹಾಗೆ ಬೆಳ್ಳುಳ್ಳಿ ಜಜ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಬಂದೆ ನಾನು. ಅಪರೂಪಕ್ಕೆ ಹೋಗ್ತೀವಿ ಅಲ್ವಾ, ಹಾಗಾಗಿ ಎಲ್ಲಿ ಏನ್ ಇಟ್ಟಿದ್ದಾರೆ ಅಂತ ಗೊತ್ತಾಗೋದಿಲ್ಲ, ಸಿಗೋದು ಇಲ್ಲ. ಅಷ್ಟ್ರಲ್ಲಿ ಅಕ್ಕ ಮತ್ತೆ ಅತ್ಗೆ ಬಂದ್ರು. ಮಳೆ ಬರ್ತದೆ ಅಂತ ಅತ್ಗೆ ಬಟ್ಟೆನ ತೆಗಿಯೋದಕ್ ಹೋಗಿದ್ರು. ಕರೆಂಟ್ ಬಿಲ್ ಕೂಡ ಬಂತು. ಇವಾಗೆಲ್ಲ ಕರೆಂಟ್ ಬಿಲ್ ತುಂಬೋ ಕೆಲ್ಸ ಇಲ್ಲ ಅಲ್ವಾ, ಆದ್ರೂನು ಕೂಡ ಎಪ್ಪತ್ ರೂಪಾಯಿ ಬಂದಿದೆ ಅಮ್ಮ ಮನೆ ಕರೆಂಟ್ ಬಿಲ್ ಈ ಬಾರಿ. ತೇಜಸ್ಸಂಗೆ ಕುಡಿಯೋದಕ್ಕೆ ನೀರ್ ಕೊಡ್ತಾ ಇದ್ದೆ. ಅಷ್ಟ್ರಲ್ಲಿ ತನ್ವಿ ನನ್ಗೂ ಕೂಡ ಬೇಕು ಮಾಮಿ ಅಂತ ಕೇಳ್ತಾ ಇದ್ಲು. ಹಾಗಾಗಿ ತನ್ವಿಗೆ ಸ್ವಲ್ಪ ನೀರ್ ಕುಡಿಸ್ತಾ ಇದ್ದೆ. ಅಮ್ಮ ಮನೆಗೆ ಹೋದಾಗ ಮಾತಾಡೋದ್ರಲ್ಲೇ ಬ್ಯುಸಿ ಆಗಿರ್ತೀನಿ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ ಈ ಬಾರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.